ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಶೋಕ್ ರಾಜರಸ್. ಈ ವಿಡಿಯೋದಲ್ಲಿ ನಾವು ಯಾವ ಮೂರು ತಪ್ಪನ್ನು ನಾವು ಯಾವತ್ತೂ ಮಾಡಲೇಬಾರದು ಅಥವಾ ಒಬ್ಬ ಬುದ್ಧಿವಂತ ವ್ಯಕ್ತಿಗಳು ಯಾವ ಮೂರು ತಪ್ಪನ್ನು ಮಾಡಲ್ಲ ಅಂತ ನಾವು ಅದನ್ನು ತಿಳ್ಕೊಳ್ಳೋಣ. ಇದನ್ನು ಸ್ಪಷ್ಟವಾಗಿ ತಿಳ್ಕೊಳ್ಳಿ ಹಾಗೂ ಈ ತಪ್ಪುಗಳನ್ನು ಪದೇ ಪದೇ ಮಾಡ್ತಾಯಿದ್ರೆ ಅದನ್ನು ಸರಿಪಡಿಸ್ಕೊಳ್ಳಿ. ಮೊದಲನೇದೇನೆಂದರೆ, ಯಾವ ವಿಚಾರಗಳು ನಮ್ಮ ಕಂಟ್ರೋಲ್ನಲ್ಲಿ ಇರಲ್ಲ ಅದರ ಬಗ್ಗೆ ಯೋಚನೆ ಮಾಡದೇ ಇರುವಂಥದ್ದು. ಯೋಚನೆ ಮಾಡಿ, ನೀವು ಬಹುತೇಕ ಯಾವ ವಿಚಾರಗಳ ಬಗ್ಗೆ ಪದೇ ಪದೇ ಯೋಚನೆ ಮಾಡ್ತಿದ್ದೀರಾ, ಪದೇ ಪದೇ ಗಾಬರಿಗೊಳಗಾಗ್ತಾ ಇದ್ದೀರಾ ಅಂತ. ನಿಮ್ಮ ಕಂಟ್ರೋಲಲ್ಲಿ ಇರೋದ್ರ ಬಗ್ಗೆನಾ, ನಿಮ್ಮ ಕಂಟ್ರೋಲಲ್ಲಿ ಇಲ್ಲದೆ ಇರೋದ್ರ ಬಗ್ಗೆನಾ? ಕಂಟ್ರೋಲಲ್ಲಿ ಇರೋದು ಯಾವುದು? ನಾನು ನನ್ನ ಆರೋಗ್ಯವನ್ನು ಸರಿಪಡಿಸ್ಕೋಬೋದು, ತೂಕ ಕಮ್ಮಿ ಮಾಡ್ಕೋಬೋದು, ಯೋಚನೆ ಸರಿಪಡಿಸ್ಕೋಬೋದು, ಆರೋಗ್ಯ ಸರಿಪಡಿಸ್ಕೋಬೋದು, ಕೆಲಸಗಳನ್ನು ಸರಿಯಾಗಿ ಮಾಡ್ಬೋದು. ಕಂಟ್ರೋಲಲ್ಲಿ ಇಲ್ಲದೆ ಇರೋವಂಥದ್ದು ಬೇರೆಯವ್ರು ಏನು ಯೋಚನೆ ಮಾಡ್ತಾರೆ, ಯಾರ ಬಗ್ಗೆ ಯೋಚನೆ ಮಾಡ್ತಾರೆ, ಏನು ಕೆಲಸ ಮಾಡ್ತಾರೆ, ಯಾವ ರೀತಿ ಇರ್ತಾರೆ, ಯಾವ ರೀತಿ ತಿಂತಾರೆ, ಯಾವ ರೀತಿ ಯೋಚನೆ ಮಾಡ್ತಾರೆ, ಯಾವ ನಿರ್ಧಾರಗಳನ್ನು ತಗೊಳ್ತಾರೆ, ಯಾವ ರೀತಿ ವರ್ತಿಸ್ತಾರೆ, ಎಲ್ಲದರ ಬಗ್ಗೆ ಪಾಸಿಟಿವ್ ಯೋಚನೆ ಮಾಡ್ತಾರೆ, ಒಳ್ಳೆ ಮಾತು ಹೇಳಿದ್ರೆ ಕೇಳಲ್ಲ, ಹಾಗೆ ಹೀಗೆ. ಬೇರೆ ವ್ಯಕ್ತಿಗಳು ನಮ್ಮ ಕಂಟ್ರೋಲಲ್ಲಿ ಇಲ್ಲ. ಹಾಗಾಗಿ ನೀವು ಅವ್ರು ಯಾಕೆ ಹೀಗಿದ್ದಾರೆ, ಇವ್ರು ಯಾಕೆ ಹೀಗಿದ್ದಾರೆ, ಇವ್ರು ಯಾಕೆ ಆ ಥರ ಮಾತಾಡ್ತಾರೆ, ಒಳ್ಳೇದು ಯಾಕೆ ಕೇಳಲ್ಲ, ಒಳ್ಳೇದು ಯಾಕೆ ಮಾತಾಡಲ್ಲ, ನೀವು ಸಾಕಷ್ಟು ಬಾರಿ ಹೇಳಿರೋ ಡ್ರಿಂಕ್ಸ್ ಬಿಡಲ್ಲ, ಸ್ಮೋಕಿಂಗ್ ಬಿಡಲ್ಲ, ಒಂದು ಚಾಡಿ ಹೇಳೋದು ಬಿಡಲ್ಲ, ಈ ರೀತಿ ಅದು ಬದಲಾವಣೆ ಆಗದೇ ಇರೋವಂಥದ್ದು. ಯಾವುದು ಬದಲಾವಣೆ ಆಗೋಕ್ಕೆ ಸಾಧ್ಯ ಇದೆ, ನನ್ನ ಕೆಲಸ, ನನ್ನ ಯೋಚನೆ, ನನ್ನ ಆರೋಗ್ಯ, ಇದ್ರ ಕಡೆಗೆ ನಮ್ಮ ಗಮನ ಇರಬೇಕಾಗತ್ತೆ. ಯೋಚನೆ ಮಾಡಿ, ನಿಮ್ಮ ಗಮನ ಯಾವುದ್ರ ಕಡೆಗೆ ಜಾಸ್ತಿ ಇದೆ? ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಇರೋ ವಿಚಾರಗಳ ಬಗ್ಗೆನಾ ಅಥವಾ ಕಂಟ್ರೋಲ್ ಮಾಡೋಕ್ಕಾಗದೇ ಇರೋವಂಥ ವಿಚಾರಗಳ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋತಾ ಇದ್ದೀರಾ? ಗಮನಿಸಿ ನೋಡಿ. ಎರಡನೇ ಅತ್ಯುತ್ತಮವಾದ ವಿಚಾರ ಏನಪ್ಪ ಅಂದರೆ, ಆರೋಗ್ಯದ ಕಡೆ ಗಮನ ಹರಿಸದೇ ಇರ್ಬೋದು. ಆರೋಗ್ಯದ ಕಡೆ ಗಮನವನ್ನು ಹರಿಸದೇ ಇರುವಂಥದ್ದು. ಈಗ ನೋಡಿ, ಯಾವುದೇ ಯಶಸ್ವಿ ಪುರುಷ ಆಗಲಿ, ಒಬ್ಬ ಒಳ್ಳೆ ಪೊಲಿಟಿಷಿಯನ್ ಆಗಲಿ, ಅತ್ಯುತ್ತಮವಾದಂಥ ಸಿನಿಮಾ ನಟ ಆಗಲಿ, ಅತ್ಯುತ್ತಮವಾದ ಸ್ಪೋರ್ಟ್ಸ್ ಸ್ಟಾರ್ ಆಗಲಿ, ಎಲ್ಲರೂ ತಮ್ಮ ಆರೋಗ್ಯಕ್ಕೆ ನಂಬರ್ 1 ಪ್ರಿಯಾರಿಟಿ ಕೊಡ್ತಾರೆ. ನೀವು ಬೇಕಾದ್ರೆ ಸುಮ್ಮನೆ ಹೋಗಿ ನೋಡಿ, ಬೆಳಗ್ಗೆ 5:30 6 ಗಂಟೆಗೆ ಪಾರ್ಕಲ್ಲಿ ಎಲ್ಲರೂ ಕೂಡ ಭಾಳಷ್ಟು ಜನ ವಾಕಿಂಗ್, ಜಾಗಿಂಗ್ ಬಂದಿರ್ತಾರೆ. ಅವರೆಲ್ಲ ಆರೋಗ್ಯದ ಕಡೆಗೆ ಗಮನ ಇರುವಂಥವ್ರು. ನೀವು ಯಾವ್ದಾರೋ ಒಳ್ಳೆ ಕ್ರಿಕೆಟರ್ಸ್ ಆಗಲಿ, ಸ್ಪೋರ್ಟ್ಸ್ ಮ್ಯಾನ್ ಅವ್ರನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾಯಿದ್ರೆ ಅಥವಾ ಫಿಲ್ಮ್ ಸ್ಟಾರ್ನ ಫಾಲೋ ಮಾಡ್ತಾಯಿದ್ರೆ ಅವರ ಜೀವನ ಶೈಲಿಯನ್ನು ಗಮನಿಸಿ. ಅವರು walking, jogging, exercise, food, diet ಇದಕ್ಕೆಲ್ಲ ತುಂಬ ಇಂಪಾರ್ಟೆನ್ಸನ್ನು ಕೊಡ್ತಾರೆ. ಎಲ್ಲ ಫಿಲ್ಮ್ ಸ್ಟಾರ್ಸ್ ನೀವು ನೋಡಿರ್ತೀರ, ಅವರು ಕೋಲ್ಡ್ ಡ್ರಿಂಕ್ಸ್ ಬಗ್ಗೆ, ಚಾಕ್ಲೇಟ್ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಆದರೆ ಅವರು ಅದನ್ನು ಬಾಯಿ ಕೂಡ ಇಡೋದಿಲ್ಲ. ಅಂದರೆ ಆರೋಗ್ಯಕ್ಕೆ ಅಷ್ಟು ಮಹತ್ವವನ್ನು ಕೊಡ್ತಾ ಇದ್ದಾರೆ. ಯಾಕೆಂದರೆ ಆರೋಗ್ಯ ಇದ್ದರೆ ಎಲ್ಲದೂ ಇದ್ದಂಗೆ, ಆರೋಗ್ಯ ಇಲ್ಲ ಅಂದರೆ ನಿಮ್ಮ ಹತ್ರ ಏನಿದ್ರೂ ಎಲ್ಲದೂ ವ್ಯರ್ಥ ಆಗುತ್ತೆ. ಇಲ್ಲೊಂದು ಉದಾಹರಣೆ ಹೇಳ್ತೀನಿ ನೋಡಿ. ನೀವು ಎಷ್ಟೇ ದುಡ್ಡು ದುಡಿದ್ರೂ ನೀವು ಆರೋಗ್ಯ ಸರಿಯಾಗಿ ಇಟ್ಕೊಂಡಿಲ್ಲ ಅಂದರೆ ಕೊನೆಗಾಲದಲ್ಲಿ ಅದೇ ಎಲ್ಲದನ್ನು ಕೂಡ ಅದು ನಿಮ್ಮ ಗಳಿಕೆಯನ್ನೆಲ್ಲ ಸಂಪೂರ್ಣವಾಗಿ ಡೆಸ್ಟ್ರಾಯ್ ಮಾಡುತ್ತೆ. ಈ ಮೊನ್ನೆ ನೀವು ಕೇಳಿರ್ತೀರ, ಸೈಫ್ ಅಲಿ ಖಾನ್ ಅವ್ರ ಮೇಲೆ ಒಂದು ಅಟ್ಯಾಕ್ ಆಗುತ್ತೆ. ಅವರೊಂದು ವಾರ ಅಡ್ಮಿಟ್ ಆಗ್ತಾರೆ. ಒಂದು ವಾರದಲ್ಲಿ ಅವರಿಗೆ ಅವರು ಆಬ್ವಿಯಸ್ಲಿ ಒಳ್ಳೆ ಹಾಸ್ಪಿಟ್ಲಲ್ಲಿ ಇದ್ದಿದ್ದರಿಂದ 35 ಲಕ್ಷ ಬಿಲ್ ಬರುತ್ತಂತೆ. ಆದರೆ ಆ ಸೈಫ್ ಅಲಿ ಖಾನ್ ಕೂಡ ಒಂದು ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿರ್ತಾರೆ. ನೋಡಿ, ಅಷ್ಟು ಸಾವಿರಾರು ಕೋಟಿ ಆಸ್ತಿ ಇದೆ ಅವ್ರ ಹತ್ರ, ಆದರೂ ಕೂಡ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿದ್ದಾರೆ, ಹೆಲ್ತ್ ಬಗ್ಗೆ ಗಮನ ಇದೆ. ಸೊ ನಾವು ನಿಜವಾಗ್ಲೂ ಹೆಲ್ತ್ ಬಗ್ಗೆ ಗಮನ ಇದೆಯಾ ಇಲ್ವಾ, ನಾವೇನು ತಿಂತಾ ಇದ್ದೀವಿ, ಕುಡಿತಾ ಇದ್ದೀವಿ, ವ್ಯಾಯಾಮ ಮಾಡ್ತಾ ಇದ್ದೀವಾ ಇಲ್ವಾ, ಇದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಮೂರನೇ ತಪ್ಪು ಯಾವುದಂದರೆ ನಮ್ಮ ಜೀವನದ ರಿಮೋಟ್ ಕಂಟ್ರೋಲನ್ನು ಬೇರೆಯವ್ರಿಗೆ ಕೊಡೋದು. ಏನಿದು ರಿಮೋಟ್ ಕಂಟ್ರೋಲ್ ಬೇರೆಯವ್ರಿಗೆ ಕೊಡೋದು ಅಂದರೆ, ಈಗ ನೋಡಿ, ಯಾರಾದರೂ ನಿಮಗೆ ನೀವು ಒಳ್ಳೆಯವರು, ನೀವು ಡಿಫ್ರೆಂಟು, ಸ್ಪೆಷಲ್ಲು, ನೋಡೋಕೆ ಚೆನ್ನಾಗಿದ್ದೀರಾ ಹಾಗೆ ಅಂತ ಹೊಗಳಿದ್ರೆ ನೀವು ಖುಷಿ ಪಡ್ತಾ ಇದ್ದೀರಾ, ಖುಷಿ ಆಗುತ್ತೆ. ಅದು ತಪ್ಪು, ಖುಷಿ ಪಟ್ಟರೆ ತಪ್ಪು ಆಗುತ್ತೆ. ಯಾಕೆಂದರೆ ಮನುಷ್ಯನ ಒಂದು ಗುಣ ಏನಂದರೆ ಹೊಗಳಿ ತಮ್ಮ ಕೆಲಸಗಳನ್ನು ಮಾಡಿಸ್ಕೊಳ್ಳೋದು. ಅವ್ರು ನಿಮ್ಮನ್ನು ಅನವಶ್ಯಕವಾಗಿ ಯಾರಾದರೂ ಹೊಗಳ್ತಾ ಇದ್ದಾರೆ, ಅತಿ ವಿನಯಂ ಧೂರ್ತ ಲಕ್ಷಣಂ ಅನ್ನೋ ಹಾಗೆ ನಿಮಗೆ ತುಂಬ ವಿನಯತೆಯಿಂದ ವರ್ತಿಸ್ತಾ ಇದ್ದಾರೆ ಅಂದರೆ ಅವರಿಗೆ ನಿಮ್ಮಿಂದ ಏನೋ ಕೆಲಸ ಆಗಬೇಕಾಗಿದೆ, ಎಚ್ಚರವಾಗಿರಿ. ಹೊಗಳ್ತಾ ಇದ್ದಾರೆ ಅಂದರೆ ಖಂಡಿತವಾಗಿ ನಿಮ್ಮಿಂದ ಏನೋ ಕೆಲಸ ಆಗಬೇಕಾಗಿದೆ. ನಾವೀಗ ಮಕ್ಕಳಿಗೆ ಮೋಸ ಮಾಡ್ತೀವಿ, ಜಾಣ ಮಗು ಅಲ್ವಾ ಒಂದು ಗ್ಲಾಸ್ ನೀರು ತಗೊಂಬ, ಜಾಣ ಮಗು ಅಲ್ವಾ ನೀವು ಅಂಗಡಿಗೆ ಹೋಗಿ ಸಾಮಾನು ತಗೊಂಬ ಅಲ್ವಾ. ಆ ಮಗು ಹೇಳಿದ ಕೆಲಸ ಮಾಡಿದ್ರೆ ಒಳ್ಳೆಯದು, ಇಲ್ಲಾಂದರೆ ಕೆಟ್ಟ ಮಗು ಅಂತೀವಿ. ಹಾಗೆಯೇ ಇಲ್ಲಿ ಕೂಡ ಹಾಗೆಯೇ ನೋಡಿ, ನಮ್ಮ ರಿಮೋಟ್ ಕಂಟ್ರೋಲನ್ನು ನಾವು ಬೇರೆ ಕೊಡ್ತೀವಿ. ಯಾರೋ ನಿಮ್ಮ ಬಗ್ಗೆ ಒಂದು ಕೆಟ್ಟದಾಗಿ ಮಾತಾಡ್ತಾರೆ, ನಿಮ್ಮ ಕೆಲಸನ ಕ್ರಿಟಿಸೈಸ್ ಮಾಡ್ತಾರೆ, ಟೀಕೆ ಮಾಡ್ತಾರೆ, ಅವ್ರು ನಮಗೆ ಸಿಟ್ಟು ಬರ್ತಾ ಇದೆ. ಅದರ ಅರ್ಥ ಏನಂದರೆ ನಮ್ಮ ಒಂದು ಖುಷಿ ಬೇರೆಯವ್ರ ಮೇಲೆ ಅವಲಂಬಿತವಾಗಿದೆ. ಬೇರೆಯವರು ನನ್ನನ್ನು ಸ್ವೀಕಾರ ಮಾಡಿದರೆ ಖುಷಿ ಪಡ್ತಾ ಇದ್ದೀವಿ. ನನ್ನನ್ನು, ನನ್ನ ಕೆಲಸವನ್ನು, ನಾನು ಇರೋಕೆ ಯಾವ ರೀತಿ ಇದ್ದೀನಿ, ನನ್ನ ವಿಚಾರಗಳನ್ನು, ನನ್ನ ಕೆಲಸಗಳನ್ನು, ನನ್ನ ಆಲೋಚನೆಗಳನ್ನು ಯಾರಾದರೂ ಸ್ವೀಕಾರ ಮಾಡಿದರೆ, ಇಷ್ಟಪಟ್ಟರೆ, ಮೆಚ್ಚುಗೆ ವ್ಯಕ್ತಪಡಿಸಿದ್ರೆ, ಹೊಗಳಿದ್ರೆ ಮಾತ್ರ ಖುಷಿ ಪಡ್ತಾ ಇದ್ದೀವಿ. ಅದೇ ನನ್ನ ಆಚಾರ ವಿಚಾರಗಳನ್ನು, ನಾನು ಇರೋದನ್ನು ಮತ್ತು ನನ್ನ ಕೆಲಸಗಳನ್ನು ಯಾರಾದರೂ ಟೀಕೆ ಮಾಡಿದರೆ, ಗೇಲಿ ಮಾಡಿದರೆ, ವಿರೋಧಿಸಿದರೆ ನಾನು ಸಿಟ್ಟು ಮಾಡ್ಕೋತಾ ಇದ್ದೀವಿ, ಬೇಜಾರು ಮಾಡ್ಕೋತಾ ಇದ್ದೀವಿ, ಅದರರ್ಥ ನಮ್ಮ ಬಗ್ಗೆ ನಮಗೆ ಸ್ಪಷ್ಟತೆ ಇಲ್ಲ. ನಮ್ಮ ಬಗ್ಗೆ ನನಗೆ ಸ್ಪಷ್ಟತೆ ಇದ್ದರೆ ಬೇರೆಯವರ ವ್ಯಾಲಿಡೇಷನ್ ಅಂತ ಏನು ಹೇಳ್ತೀವಿ, ಬೇರೆಯವರು ಅದನ್ನು ಸ್ವೀಕಾರನಾರು ಮಾಡಲಿ, ತಿರಸ್ಕಾರನ ಮಾಡಲಿ, ಟೀಕೆನಾರು ಮಾಡಲಿ, ಏನೋದಕ್ಕೆ ನಮಗೆ ಅದು ನಮ್ಮ ವ್ಯತ್ಯಾಸವನ್ನು ಸೃಷ್ಟಿ ಮಾಡಬಾರ್ದು. ಮಾಡ್ತಾ ಇದೆ ಅಂದರೆ ನಿಮ್ಮ ಜೀವನದ ರಿಮೋಟ್ ಕಂಟ್ರೋಲ್ನ ಬೇರೆಯವ್ರಿಗೆ ಕೊಟ್ಟಿದ್ದೀರ. ಬೇರೆಯವ್ರು ನಿಮ್ಮನ್ನು ಯಾವ ಬೇಕಾದ್ರೂ ಖುಷಿ ಪಡಿಸ್ಬೋದು, ಬೇರೆಯವ್ರು ಯಾವಾಗ ನಿಮ್ಮನ್ನು ದುಃಖ ಪಡಿಸ್ಬೋದು, ಬೇರೆಯವ್ರು ನಿಮ್ಮನ್ನು ಡಿಪ್ರೆಷನಿಗೆ ತಳ್ಬೋದು, ಬೇರೆಯವ್ರು ನಿಮಗೆ ಏನೇ ಒಳ್ಳೆಯದನ್ನು ಮಾಡೋದಕ್ಕೆ ಪ್ರಚೋದನೆ ಮಾಡ್ಬೋದು, ಕೆಟ್ಟದನ್ನು ಮಾಡೋದಕ್ಕೆ ಪ್ರಚೋದನೆ ಮಾಡ್ಬೋದು. ಈಗ ನಾವು ನೋಡ್ತೀವಿ, ನಮ್ಮ ಧರ್ಮ ಕಷ್ಟದಲ್ಲಿದೆ, ನಮ್ಮ ದೇಶ ಕಷ್ಟದಲ್ಲಿದೆ, ಈ ಸಮುದಾಯ ಕಷ್ಟದಲ್ಲಿದೆ ಅಂತೆಲ್ಲ ಹೇಳಿ ನಿಮ್ಮ ಒಂದು ಯುವಕರನ್ನು ತಲೆ ಕೆಡಿಸ್ತಾರೆ, ಸ್ಟ್ರೈಕ್ ಮಾಡ್ತಾರೆ. ಸ್ಟ್ರೈಕ್ಗಳು ಮಾಡೋವಾಗ ಒಬ್ಬ ಕಲ್ಲು ಹೊಡೆದ್ರೆ ಎಲ್ಲರೂ ಕಲ್ಲು ಹೊಡೆಯೋಕ್ಕೆ ಶುರು ಮಾಡ್ತಾರೆ. ಆ ಒಂದು ಸ್ಟ್ರೈಕ್ನ ಕ್ರಿಯೇಟ್ ಮಾಡೋದನ್ನು ಮನೇಲಿ ಕೂತಿರ್ತಾನೆ, ಇನ್ಯಾರೋ ಅಲ್ಲಿ ರೋಡ್ಗೆ ಹೋದನು ಲಾಠಿ ಏಟ್ ತಿಂತಾನೆ, ಗುಂಡೆ ಏಟ್ ತಿಂತಾನೆ ಅಲ್ವಾ? ಬೇರೆ ವ್ಯಕ್ತಿ ನಿಮ್ಮನ್ನು ಪ್ರಚೋದನೆಗೊಳಿಸೋಕ್ಕಾಗಬಾರ್ದು, ಬೇರೆ ವ್ಯಕ್ತಿ ನಿಮ್ಮನ್ನು ಖುಷಿ ಪಡಿಸೋಕ್ಕಾಗಬಾರ್ದು, ಬೇರೆ ವ್ಯಕ್ತಿ ನಿಮ್ಮನ್ನು ನಿಮ್ಮ ಪರ್ಮಿಷನ್ ಇಲ್ಲದೆ ದುಃಖ, ಸಿಟ್ಟು, ಬೇಜಾರು ಪಡಿಸೋದಕ್ಕೆ ಸಾಧ್ಯ ಆಗಬಾರ್ದು. ಆಗ್ತಾಯಿದೆ ಅಂದರೆ ನೀವು ನಿಮ್ಮ ಜೀವನದ ರಿಮೋಟ್ ಕಂಟ್ರೋಲನ್ನು ಬೇರೆಯವ್ರಿಗೆ ಕೊಟ್ಟಿದ್ದೀರಾ. ದಯವಿಟ್ಟು ಈ ಮೂರು ತಪ್ಪುಗಳನ್ನು ಮಾಡಬೇಡಿ. ನಿಮ್ಮ ಕಂಟ್ರೋಲಲ್ಲಿದ್ದಿರೋ ವಸ್ತುಗಳ ವಿಚಾರಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಆರೋಗ್ಯಕ್ಕೆ ತುಂಬ ಇಂಪಾರ್ಟೆನ್ಸ್ ಕೊಡಿ ಹಾಗೂ ಬೇರೆಯವರ ಪ್ರಚೋದನೆಗೆ ಒಳಗಾಗಬೇಡಿ. ನಿಮ್ಮ ಜೀವನದ ರಿಮೋಟ್ ಕಂಟ್ರೋಲನ್ನು ದಯವಿಟ್ಟು ಬೇರೆಯವರಿಗೆ ಕೊಡಬೇಡಿ.